ದಶರಥ ಮಹಾರಾಜನು ಕೂಡ ಅವನು ಪುತ್ರ ಕಾಮಿಷ್ಟಿ ಯಜ್ಞ ಮಾಡ್ಯಾನ.
ಹೌದ್ ಹೌದ್ ಮಾಡ್ಯಾನ.
ಪುತ್ರ ಕಾಮಿಷ್ಟಿ ಯಜ್ಞ ಮಾಡ್ಯಾನ ಅವನಿಗೆ ನಾಲ್ಕು ಮಂದಿ ಮಕ್ಕಳು ಹುಟ್ಟಿ ಬಂದಾರ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.
ಹೌದು.
ಆ ಪುತ್ರ ಕಾಮಿಷ್ಟಿಯಿಂದ ಅವ್ರು ಹುಟ್ಟಿ ಬಂದಾರ.
ಹಾ.
ಕನ್ಯಾ ಕಾಮಿಷ್ಟಿಯಿಂದ ಕನ್ಯಾಕುಮಾರಿ ಹುಟ್ಟಿ ಬಂದಾಳ.
ಹೌದು.
ಕನ್ಯಾ ಕಾಮಿಷ್ಟಿ ಯಜ್ಞ ಮಾಡಿದ ಮುಂದೆ ನನಗೆ ಮಕ್ಕಳಾಗ್ತಾವ ಅನ್ನೋದು ಅವನಿಗೂ ಗೊತ್ತಿತ್ತು, ಭಗವಂತನಿಗೆ ಗೊತ್ತಾಯ್ತು. ಅದ್ರ ಸಲುವಾಗಿ ಹುಟ್ಟು ಬಂಜಿಯರ ಮುಖ ನೋಡ್ಬಾರ್ದು ಅಂತೇಳಿ ಬರೋದೇವರಿಗೆ ಈ ಮಾತು ಹೇಳಿ ಸೇವಾ ಬಿಡಿಸ್ಯಾನ ಕಳವಿ ನಾರಾಯಣಗೌಡ. ನೀವು ಕೇಳಿರ್ತಕ್ಕಂಥ ಅನುಸಾರ ಹಿಂಗ ಕುಲ್ಲ. ಆ ಸಮಯದೊಳಗ ಅವನಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಕುಲ್ಲಂ ಇದ್ದಿದ್ದಿಲ್ಲ.
ಆ ಸಮಯದೊಳಗ ಕನ್ಯಾಕುಮಾರಿ ಹುಟ್ಟಿದ್ರು ಅಂದ್ರ ಬೀರ್ ದೇವ್ರಕ್ಕಿಂತ ದೊಡ್ಡಕ್ಕೆ ಆತಿದ್ರು.
ಹೌದು, ಹಾಕಿದು.
ಅಮೋಘ ಸಿದ್ಧಗಂಧರೋ ಭಂಡಾರದ ಒಡೆಯ,
ಒಡಿಯ ಒಡಿಯ.
ಅಮೋಘ ಸಿದ್ಧಗಂಧರೋ ಭಂಡಾರದ ಒಡೆಯ, ಶಿವ ಪಾರ್ವತಿಯರನ್ನ ಧರಣಿಗಿಳಿಸ್ಕೊಂಡು ಹುಲಜಂತಿ ಮಾಳಿಂಗರಾಯ.
ಹೌದು.
ಅಮೋಘ ಸಿದ್ಧಗಂಧರೋ ಭಂಡಾರದ ಒಡೆಯ, ಶಿವ ಪಾರ್ವತಿಯರನ್ನ ಧರಣಿಗಿಳಿಸ್ಕೊಂಡು ಹುಲಜಂತಿ ಮಾಳಿಂಗರಾಯ.
ಹೌದಪ್ಪ ಹೌದು.
ಡೊಳ್ಳಿನ ಹಾಡಿಕೆ ಒಳಗ ಶಿರ್ಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ.
ಹೌದು ಹೌದು, ವಿಷಯ ವಿಷಯ.
ಡೊಳ್ಳಿನ ಹಾಡಿಕೆ ಒಳಗ ಶಿರ್ಡೋಣದ ಮಾಸ್ತರ್ ತಂದ್ರು ಮಾತಾಡದ ವಿಷಯ.
ಹಾ.
ಬಡವರ ಕಷ್ಟ ಕಂಡು ಫ್ರೀ ಅಕ್ಕಿ ಮಾಡಿದ್ರು ಹಾಲು ಮತದ ಹುಲಿ ಸಿದ್ದರಾಮಯ್ಯ.
ಹೌದು. ಮತ್ತೇನೇನು ಮಾಡ್ಯಾರ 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 ಭಾಳ ಮಾಡ್ಯಾರ.
ಹಾ, ಬಾಳ್ ಮಾಡ್ಯಾರ ಅವರು. ಅವ್ರು ಮಾಡ್ದವ್ರು ನಮ್ಮವ್ರು ಇರ್ಲಿ.
ಹೌದು, ಇರ್ಲಿ.
ಇವತ್ತಿನ ದಿವಸ
ಏನಾಗದ್ರಿಪ್ಪ ಮಾತಾ?
ನಮ್ಮ ಸರ್ ಅವರು ಒಂದು ದಾರಿ ತೋರ್ಸ್ಯಾರ.
ಹೌದು, ತೋರ್ಸ್ಯಾರ.
ಹೆಂಗಂತ ಕೇಳಿದ್ರೆ ಮಾತುಗಳನ್ನ ಕಡಿಮೆ ಆಗಬೇಕು, ಹಾಡಗಳನ್ನ ಜಾಸ್ತಿ ಆಗಬೇಕು
ಹೌದು ಹೌದು. ಈಗಾಗಲೇ ಹೇಳಿರ್ತಕ್ಕಂಥ ಮಾತೈತಿ.
ಹೇಳ್ಯಾರ.
ಹೌದು.
ಹೇಳಿ ಒಂದು ಇನ್ನ ಒಂದು ಏನ್ ಮಾಡಿದ್ರ ಅಂತ ಕೇಳಿದ್ರ
ಏನ್ ಮಾಡ್ಯಾರ್ರಿಪ್ಪ?
ವಿಷಯಗಳನ್ನ ಇಟ್ಟಾರ ಅವರು.
ಹೌದು ಹೌದು, ಇಟ್ಟಾರಲ್ರಿಪ್ಪ.
ಆ ವಿಷಯದಾಗ ನಮ್ಮ ಶ್ರೇಷ್ಠ ಕಲಾವಂತರು ಹಿಡ್ಕೊಂಡಾರ.
ಹಾ, ಹಿಡ್ಕೊಂಡಾರ.
ಏನ್ ಹಿಡ್ಕೊಂಡಾರ?
ಅನ್ನ ಜ್ಞಾನ.
ವಿಷಯ ಹಿಡ್ಕೊಂಡಾರ ಅವ್ರು.
ಹೌದು
ಅದಕ್ಕ ನಾವು ಮಾತುಗಳನ್ನು ಹೇಳ್ಬೇಕಾದ್ರ ನಮ್ಮ ಲಕ್ಷ್ಯ ಮಾತಿನ ಮ್ಯಾಗಿರ್ಬೇಕು.
ಹೌದೌದು, ಇರ್ಬೇಕಿರ್ಬೇಕು.
ಇದ್ದಾಗೆ ಹೇಳಾಕ ಕೇಳಾಕ ಬರ್ತದ,
ಹೌದೌದು, ಇರ್ಲಿಕ್ಕಂದ್ರ ಮಗಳ ಹೇಳ್ತೀಯ ಹೋದಂಗ ಆಗಿರ್ಬಾರ್ದು.
ಇಲ್ಲ ಹಂಗಾಗಬಾರ್ದು. ಮಾತಿನ ಲಕ್ಷ್ಯ ಬ್ಯಾರೆ ಕಡೆಗೆ ಹೋಯ್ತಂದ್ರೆ ಹೆಂಗ ಆಗ್ತದ ಅಂತೇಳಿ ಒಂದ್ ಸಣ್ಣ ಮಾತದ.
ಏನೈತ್ರಿಪ್ಪ ಮಾತ?
ಮೂರ್ ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರತ್ತ ಅವ್ರು.
ಏನತ್ತ?
ಏನ್ ಮಾತಾಡ್ತಿದ್ರತ್ತ ಕೇಳಿದ್ರ, ನೌಕರಿದಾರ ಹೆಣ್ರಿದ್ರ ಅವ್ರು.
ಹಾ, ಹೌದೌದು, ಇದ್ರು ಮೂರು ಮಂದಿ.
ಇಬ್ಬರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ ಅವ್ರು.
ಏನಂತ ಕೇಳಿದ್ರಿ?
ಐ ಈಕಿನ ಗಂಡ ಕಂಡಕ್ಟರ್ ಅದನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು.
ಅವಾಗ ಕಂಡಕ್ಟರ್ನ ಹೆಣತ್ ಹೇಳಿದಳು, ಐ ಹೋಗ ಅಂದಳಾಕಿ.
ಏನತ್ತ? ಐ ಹೋಗ ಪಿಸ್ಸ ಅಂದ್ರಕಿ.
ಹೋಗ ಅಂದಳು.
ಹಾ.
ಇಬ್ಬರು ಕೂಡಿ ಅತ್ತಾರ ಅವರು.
ಏನಂತ?
ಗೆಳತಿ, ನಿನ್ನ ಗಂಡರೆ ಕಂಡಕ್ಟರ್ ಅದನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಹೋಗಲಕತ್ತಿದೆ ಅಂದ ಕೂಡಲೇ ಅವಾಗ ಕಂಡಕ್ಟರ್ನ ಹೆಣತಿ ಹೇಳ್ತಾಳ.
ಏನಂತ ಹೇಳ್ತಾನ್ರಿ?
ಏನ್ ಹೇಳ್ತಾಳ ಅಂತ ಕೇಳಿದ್ರ, ನಾ ಯಾಕೆ ಹೋಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ಡ್ಯೂಟಿ ಮುಗಿಸಿ ಮನೆಗೆ ಬತ್ತಂದ್ರ,
ಹಾ. ಹೌದ್ ಹೌದು. ಬತ್ತಂದ್ರ
ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ, ನಾ ನೆರಮನಿ ನನ್ನ ಗೆಳತಿ ಮನ್ಯಾಗ ಕೂತಿದ್ದೆ ಅಂದ್ರ ಒಳಗ ಬಾ ಬಾಕ್ಲು ಮುಸ್ತೀನಿ, ಒಳಗ ಬಾ ಬಾಕ್ಲು ಮುಸ್ತೀನಿ.
ಅಬ್ಬಾ ಹ್ಞೂ.
ರಾತ್ರಿ ಮಲ್ಕೊಂಡಾಗ ಬಾರ ಆಗಿತ್ತು ಅಂದ್ರೂ ಒಂದಾಗಿತ್ತು ಅಂದ್ರ ನಿದ್ದಿಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಇದು ನೋಡಕ್ಕಿಲ್ಲ ಕಂಡಕ್ಟರ್ ಬಹುತೇಕ ರಾತ್ರಿ ಬಹುತೇಕ ನಿದ್ದೆ ಮಾಡಿ ಬಿಡ್ಲಕ್ಕಿಲ್ರಿಪ್ಪ ಆಕಿಗವ.
ಅವ ಏನ್ ಬಸ್ನ್ಯಾಗ ಮಾಡ್ತಿದ್ ನೋಡು, ಅವ ಬಂದ್ ಮನ್ಯಾಗ ಮಾಡ್ತಿದತ್ತ, ಹೆಣ್ಮಗಳಿಗೆ ತೆಲಿ ಎದ್ದಿತ್ತ.
ಹೌದಾ?
ಅವಾಗ ಕಂಡಕ್ಟರ್ನ ಹೆಣ್ತಿದ ಜೀವನ ಬರೋಬರಿ ಇಲ್ಲ ಅಂತೇಳಿ ಹೇಳ್ಕೊಂಡ್ಳು.
ಹಾ.
ಕಂಡಕ್ಟರ್ನ ಹೆಂಡತಿ ಮತ್ತೊಬ್ಬಕ್ಕೆ ಕೂಡಿ ನಡಬರ್ಕಿನಕ್ಕಿ ಕೇಳಿದ್ರತ್ತ. ಆಕಿ ನಡಬರ್ಕಿನಕ್ಕಿ ಕನ್ನಡ ಶಾಲಿ ಮಾಸ್ತರ್ನ ಹೆಂಡತಿದ್ದಳತ್ತ.
ಹೌದು.
ಮಾಸ್ತರ್ನ ಹೆಂಡತಿ ಕೇಳ್ತಾರ ಇಬ್ರು ಕೂಡಿ, ಅಯ್ಯ ಈಕಿನ ಗಂಡ ಮಾಸ್ತರ್ ಅದನ, ಈಕಿನ ಜೀವನ ಭಾರಿ ಅದ, ಅನುಭವದ ಮಾತು ಹೇಳ್ತಾನೆ, ಎಪ್ಪತ್ತು ಸಾವಿರ ರೂಪಾಯಿ ಪಗಾರ ಬರ್ತದೆ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಮಾಸ್ತರ್ನ ಹೆಂಡತಿಗೆ.
ಏನತ್ತ? ಹೌದ್ ಹೌದು.
ಅದಕ್ಕೆ ಮಾಸ್ತರ್ನ ಹೆಂಡತಿ ಏನ್ ಹೇಳ್ಬೇಕು?
ಏನ್ ಹೇಳಿದ್ಲು?
ಆಕಿನೂ ಹೋಗನಿ ಅಂದಳತ್ತ.
ಅಯ್ಯ ಹೋಗೋ ನಂತ ಸುಡ್ತೇ ಅಂದಳಕಿ.
ನಂದು ಬರೋಬರಿ ಇಲ್ಲ.
ಹಾ.
ಯಾಕೆ ಬರೋಬರಿ ಇಲ್ಲ ಅಂತ ಕೇಳಿದ್ರ,
ಯಾಕೆ ಬರಬರಿ ಇಲ್ರಿ?
ನನ್ನ ಗಂಡ ಸಾಲಿಗೆ ಹೋದಾಗ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೋದಾಗ ಹೌದು ಹೌದು ಕೊಡ್ತಾನ.
ಸಾಲ್ಯಾಗ ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದು ಅಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹೌದು. ಹಾ.
ಮನ್ಯಾಗ ನಾ ಒಣಗಿಗೆ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ನನಗ ಕಿಚನ್ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ಕತ್ತಾನ ಅಂದ್ಳತ್ತ ಆಕಿ.
ಹೌದು.
ನಂದು ಬರೋಬರಿ ಇಲ್ಲ ಅಂದ್ಳತ್ತ.
ಹಾ.
ಕಂಡಕ್ಟರ್ನ ಹೆಣತಿ ಮಾಸ್ತರ್ನ ಹೆಣತಿ ಇಬ್ರು ಕೂಡಿ ಮೂರನೇದಕ್ಕಿ ಕೇಳಿದ್ರತ್ತ. ಆಕಿ ಮೂರನೇದಕ್ಕಿ ಎಮ್ ಎಲ್ ಎನ್ ಹೆಣತಿದ್ದಳತ್ತ.
ಬಾಬಾ ದೊಡ್ಡ ಪಾರ್ಟಿ.
ದೊಡ್ಡ ಪಾರ್ಟಿನೇ ಇತ್ತದ.
ಹಾ.
ಇಬ್ರು ಕೂಡಿ ಕೇಳ್ತಾರ ಅವರು, ಅಯ್ಯ ಇಕ್ಕಿನ ಗಂಡ ತಾಲೂಕದ ಎಮ್ ಎಲ್ ಎ ಅದನ, ತಾಲೂಕದ ಪಾರ್ಟಿ ಫಂಡ್ ಇಕ್ಕಿನ ಗಂಡನ ಕೈಯಾಗೆ ಬರ್ತದ, ಇಕ್ಕಿನ ಜೀವನ ಭಾರಿ ಅದ ಅಂದ್ರತ್ತ.
ಏನಂತ? ಹಾ. ಹೌದು. ಅಕ್ಕಿ ಏನಂದಳು?
ಅಕ್ಕಿ ಏನ್ ಅನ್ಬೇಕು?
ಹಾ.
ಅಕ್ಕಿನೂ ಆ ಕಡೆ ಈ ಕಡೆ ನೋಡಿ ಅಕ್ಕಿನೂ ಹೋಗಾನೆ ಅಂದಳತ್ತ.
ಅಯ್ಯ ಹೋಗ, ನಂದೇ ಹದಗಟ್ ಹೈದರಾಬಾದ್ ಆಗ್ಯದ, ನೀವೆಲ್ಲಿ ಬಂದ್ರಿ ಹಾಕದಾಕಿರಿ ಅಂದಿರ್ಬೇಕೈತಿ ಅಕ್ಕಿ.
ಹಂಗೇನ್ ಅಂದಿಲ್ಲ.
ಹೌದಾ? ಹಂಗ ಅತ್ತಾರಿ ಅವ್ರು ದೊಡ್ಡ ಮಂದಿ, ದೊಡ್ಡ ಪಾರ್ಟಿ.
ಆ ಇರ್ಲಿ.
ಹಾ.
ಅವಾಗ ನಂದು ಬರೋಬರಿ ಇಲ್ಲ ಅಂದ್ರತ್ತ.
ಹೌದು.
ಅವಾಗ ಇಬ್ರು ಕುಡಿಯತ್ತಾರ ಅವರು, ಏ ಗೆಳತಿ, ನಿನ್ನ ಗಂಡ ತಾಲೂಕದ ಎಮ್ ಎಲ್ ಎ ಅದನ್ನ, ತಾಲೂಕದ ಪಾರ್ಟಿ ಫಂಡ್ ನಿನ್ನ ಗಂಡನ ಕೈಯಾಗ ಬರ್ತದ, ಇಡೀ ತಾಲೂಕಿನ ನಿನ್ನ ಗಂಡ ಹೇಳ್ದಂಗ ಕೇಳ್ತದ, ನಿನ್ನ ಜೀವನ ಬಾರಿ ಇರ್ಬೇಕಾಗಿತ್ತು, ನೀ ಯಾಕೆ ಹಿಂಗ ಹೋಗಾಲಕತ್ತಿದ ಅಂದ ಕೂಡಲಿನ ಅವಾಗ ಎಮ್ ಎಲ್ ಎನ್ ಹೆಣ್ತಿ ಹೇಳ್ತಾಳ, ನಾ ಯಾಕೆ ಹೋಗಾಲಕತ್ತೀನಿ ಅಂತ ಕೇಳಿದ್ರ, ಒಂದು ಸಂತೋಷದ ಸುದ್ದಿ ಆಕಿನ ಗಂಡನ ಬಲೆ ಕೇಳಕ್ ಹೋಗಿದ್ಳತ್ತ ಎಮ್ ಎಲ್ ಎನ್ ಹೆಂಡತಿ.
ಏನಂತ ಕೇಳ್ತದ? ಏನತ್ರಿ? ಹಾ. ಹೌದು, ಏನು ಸುದ್ದಿ?
ಏನ್ ಸುದ್ದಿ ಅಂತ ಕೇಳಿದ್ರ, ಆಕಿ ಮೂರ್ ತಿಂಗಳು ಹೊಟ್ಲಿದ್ಳತ್ತ.
ಹಾ. ಹೌದು, ಹೊಟ್ಲಿ.
ಹೊಟ್ಲಿದ್ಳು, ಗಂಡನ ಬಲೆ ಕೇಳಕ್ ಹೋಗಿದ್ಳು.
ಹಾ. ಹಾ.
ರೀ ನಾ ಮೂರ್ ತಿಂಗಳು ಹೊಟ್ಲಿದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ್ಳತ್ತ ಎಮ್ ಎಲ್ ಎನ್ ಹೆಂಡತಿ.
ಹೌದು, ಇದಕ್ಕೆ ಎಮ್ ಎಲ್ ಏನ್ ಹೇಳಿದ್ರಿ?
ಇದಕ್ಕ ಎಮ್ ಎಲ್ ಎ ಅಂದತ್ತ, ಇದಕ್ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದತ್ತ.
ಹಾ. ಹೋ ತೂ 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 ಹ.
ಹಂಗಾಗಿರ್ಬಾರ್ದು. ಇರ್ಲಿ, ಇವತ್ತಿನ ದಿವಸ ಮಾತುಗಳನ್ನ ಕಡಿಮೆ ಆಗ್ಬೇಕಾಗ್ಯದ, ಹಾಡುಗಳನ್ನ ಜಾಸ್ತಿ ಆಗ್ಬೇಕಾಗ್ಯದ.
ಹೌದು. ಹೌದು ಹೌದು.
ಶ್ರೇಷ್ಠ ಕಲಾವಂತರು ನಮಗೊಂದು ಪ್ರಶ್ನೆ ಕೇಳ್ಯಾರ ಅವರು.
ಏನ್ರಿಪ್ಪ ಕ್ವಶನ್?
ಏನ್ ಪ್ರಶ್ನೆ ಕೇಳ್ಯಾರ ಅಂತ ಕೇಳಿದ್ರ, ಕಳವಿ ನಾರಾಯಣಗೌಡ ಭಗವಂತನ ಸೇವಾ ಮಾಡ್ತಿದ್ದ
ಹಾ. ಹೌದು, ಮಾಡ್ತಿದ್ದ ಎಲ್ಲಿ?
ಕೈಲಾಸದೊಳಗ.
ಹಾ.
ಭಗವಂತನ ಸೇವೆ ಮಾಡ್ತಿದ್ದ, ಕಾಶಿ ಯಾತ್ರೆ ಮಾಡ್ಬೇಕನ್ನಸ್ಲಕತ್ತ ಅವನಿಗೆ.
ಹೌದು.
ಯಾರಿಗೆ? ಕಳವಿ ನಾರಾಯಣಗೌಡ.
ಹಾ.
ಕಾಶಿ ಯಾತ್ರೆ ಮಾಡ್ಬೇಕಂತ ತಿಳಿದುಕೊಂಡು ಸೂರಮ ದೇವಿಗೆ ಬರಮ ದೇವರಿಗೆ ಕೊಟ್ಟು ಲಗ್ನ ಮಾಡಿ ಬರಮ ದೇವರಿಗೆ ಶಿವನ ಸೇವಕ್ಕಿಟ್ಟು ಕಾಶಿ ಯಾತ್ರೆಗೆ ಹೋದ ನಾರಾಯಣಗೌಡ.
ಹೌದು. ಹೌದು.
ಹೋದ, ಹೋಗಿ ಮತ್ತು ಹೊಳ್ಳಿ ಬರುದ್ರಾಗ ಆ ಬರಮ ದೇವರ ಸೇವೆ ಒಳಗ ಭಗವಂತ ತಲ್ಲೀನಾಗಿದ್ದ.
ಹಾ. ಹೌದು ಹೌದು, ತಲ್ಲಿನಾಗಿದ್ದ.
ತಲ್ಲೀನಾಗಿದ್ದ ನಾರಾಯಣಗೌಡ ಬಂದಿದೆ ಬ ಶಿವನಿಗೆ ಗೊತ್ತಾಗ್ಲಿಲ್ಲ.
ಗೊತ್ತಾಗಲಿಲ್ಲ.
ನಾರಾಯಣಗೌಡಗೆ ಸಿಟ್ಟು ಬತ್ತು.
ಹೌದು ಹೌದು, ಸಿಟ್ಟು ಬಂತು.
ಭಗವಂತಗ ನಾ ಬಂದಿದೆ ಗೊತ್ತಾಗಿಲ್ಲ, ಆ ಬರಮದೇವರ ಸೇವೆ ಒಳಗೆ ಮತ್ತ ತಲ್ಲೀಣ ಆಗ್ಯಾನಂದ ಬಳಕ ಬರಮದೇವರ ಸೇವಾ ನನಕ್ಕಿಂತ ಹೆಚ್ಚಿಗೆ ಐತಲ್ಲ, ಹೆಂಗಾರ ಮಾಡಿ ಇವನಿಗೆ ಸೇವಾ ಬಿಡಿಸ್ಬೇಕಲ್ಲ ಅಂತ ತಿಳಿದುಕೊಂಡು ಕಳವಿ ನಾರಾಯಣಗೌಡ ಹೇಳ್ತಾನ.
ಹಾ. ಹೌದು. ಆಯ್ತಲ್ಲ. ಹಾ. ಏನಂತ್ರಿ?
ಏನ್ ಹೇಳ್ತಾನ ಅಂತ ಕೇಳಿದ್ರೆ ಭಗವಂತನಿಗೆ, ಭಗವಂತ ನಾನು ಕಾಶಿ ಯಾತ್ರೆ ಮಾಡಿ ಬಂದೇನಿ.
ಹಾ. ಬಂದೇನಿ.
ಕಾಶಿ ಯಾತ್ರೆ ಮಾಡಿ ಬರುವಂತ ಸಮಯದೊಳಗೆ ನಾನು ಮೂರು ಮಾತು ಕಲಿತು ಬಂದೇನಿ.
ಹೌದು ಹೌದು, ಯಾವ ಮಾತ?
ಅವು ಯಾವ ಮಾತಂತ ಕೇಳಿದ್ರ, ಒಟ್ಟಿದ ಕುಳಬಾನ ನೋಡಬಾರದು, ಸಲ್ಲ ಹೈದಿದ ಗಿಡ ನೋಡಬಾರದು, ಮುಂಜಾನೆ ಎದ್ದು ಹುಟ್ಟ ಬಂಜಿಯರ ಮುಖ ನೋಡಬಾರ್ದು.
ಹಾ. ಹಾ.
ಇದೇ ಮೂರ್ ಮಾತು ಕಲಿತು ಬಂದಿನಂದ.
ಹೌದು.
ಕಲಿತು ಬಂದಿನ ಅಂದ ಕೂಡಲೇ ಭಗವಂತ ಗೊತ್ತಾಯ್ತು, ಬರಮದೇವರಿಗೆ ಮಕ್ಕಳಾಗಿಲ್ಲ, ಇವನ ಕೈಲಿ ನಾ ಸೇವಾ ಮಾಡಿಸ್ಕೊಳ್ಕತ್ತೀನಿ, ಇವನಿಗೆ ಸೇವಾ ಬಿಡಿಸ್ಬೇಕಂತ ತಿಳಿದುಕೊಂಡು ಭಗವಂತ ಹೇಳ್ತಾನ ಬರಮದೇವರಿಗೆ,
ಹಾ. ಏನ್ ಹೇಳ್ತಾನ್ರಿಪ್ಪ ಭಗವಂತ?
ಬರಮದೇವರ ನಾಳಿನ ಹಿಡಿದು ನನ್ನ ಸೇವಕ್ ಬರಬೇಡ ತಂದ.
ಬರಬೇಡ ಅಂತ ಹೇಳ್ದ.
ಬರಮದೇವರಿಗೆ ದುಃಖ ಆಯ್ತು, ದುಃಖ ಆಯ್ತು.
ಹಾ. ಹೌದು.
ಭಗವಂತನ ಸೇವೆ ಒಳಗ ತಲ್ಲೀನಾಗಿದ್ದ.
ಆಗಿದ್ದ.
ಭಗವಂತನ ಸೇವೆ ಬಿಟ್ರೆ ಅವನಿಗೆ ಏನು ಗೊತ್ತೇ ಇದ್ದಿದ್ದಿಲ್ಲ.
ಹೌದು ಹೌದು.
ಭಗವಂತ ಸೇವೆ ಬಿಡು ಅಂದನ ಅಂದ ಬಳಕ ಅವನಿಗೆ ದುಃಖ ತಾಳಿಲ್ಲ, ಅಳ್ಕೋತ ಅಳ್ಕೋತ ಮನೆಗೆ ಬಂದ. ಅವಾಗ ಸೂರಮದೇವಿ ಕೇಳ್ತಾಳ ಗಂಡಗ, ಪತಿದೇವ ದಿನಾಲು ನಕ್ಕೋತ ಬರ್ತಿದ್ದ ಶಿವನ ಸೇವೆ ಮಾಡಿ, ಇವತ್ತ್ಯಾಕ ಅಳ್ಕೋತ ಗೊತ್ತು ಬಂದಿದೆ, ಹಾಲಗಲ್ಲ ಹವಳದ ತುಟ್ಟಿ ನಿಮ್ಮ ಬಾಡ್ಯಾವ, ಯಾಕೆ ಕಳ್ಕೊತ ಬಂದಿರಿ, ಏನಾಗ್ಯದ ಅಂದ ಕೂಡಲೇ ಅವಾಗ ಬರಮದೇವ್ರು ಹೇಳ್ತಾನ, ನಿಮ್ಮ ಅಣ್ಣ ಮೂರ್ ಮಾತು ಕಲತು ಬಂದು ಭಗವಂತ ಹೇಳ್ಯಾನ,
ಏನಂತ ಸುಬ್ಗಪ್ಪರಿ? ಹಾ. ಹೌದು ಹೌದು. ಹೌದು. ಏನಂತ್ರಿ? ಹೇಳ್ಯಾನ.
ಒಟ್ಟಿದ ಕುಳಬಾನ ನೋಡಬಾರದು, ಸಲ್ಲ ಇದ್ದಿದ್ದ ಗಿಡ ನೋಡಬಾರದು, ಹುಟ್ಟು ಬಂಜಿಯರ ಮುಖ ನೋಡಬಾರದು ಅಂತೇಳಿ ಈ ಮಾತಂದನ.
ಹೌದು ಹೌದು.
ಈ ಮಾತು ಕೇಳಿ ನನಗ ಮಕ್ಕಳಿಲ್ಲಲ್ಲ, ಅದರ ಸಲುವಾಗಿ ಭಗವಂತ ನನಗ ಸೇವಾ ಬಿಡಿಸ್ಯಾನ, ಹೆಂಗ್ ಮಾಡ್ಲಿ, ನನಗ ಭಗವಂತನ ಸೇವಾ ಬಿಟ್ರೆ ನನಗ ಏನೂ ಗೊತ್ತಿಲ್ಲ, ನಾ ಅವನ ಸೇವಾ ಮಾಡ್ಬೇಕು ಅಂತೇಳಿ ಬರಮದೇವ್ರ ಅಂದ.
ಹಾ. ಹೌದು ಹೌದು.
ಯಾವಾಗ ಕಪಟ ಸೂತ್ರಧಾರಿ ಕಳವಿ ನಾರಾಯಣಗೌಡ ಹಿಂಗ ಒಂದು ಇದು ಮಾಡ್ಯಾನ ಅಂದ ಬಳಕ ಭಗವಂತನ ಬಲ್ಯಕ್ಕ ಫಲಸಂತನ ಬೇಡ್ಕೊಂಡು ಬರ್ಬೇಕಂತ ತಿಳಿದುಕೊಂಡು ಸೂರಮದೇವಿ ಹೋಗಿ ಒಂಟಗಾಲಿ ನಿಂತು ತಪಸ್ಸಿರಿ ಮಾಡಿ ಬೀರದೇವರನ್ನ ಪಡ್ಕೊಂಡಳು.
ಹಾ. ಹೌದು.
ಪಡ್ಕೊಂಡ ಬಳಕ ಮುಂದೆ ಮಕ್ಕಳಾದವು.
ಅದು ಏನ್ರಿಪ್ಪ?
ಇಲ್ಲಿ ಪ್ರಶ್ನೆ ಕೇಳ್ಯಾರ ಅವ್ರು. ಏನ್ ಪ್ರಶ್ನೆ ಕೇಳ್ಯಾರ ಅಂತ ಕೇಳಿದ್ರ, ಕಳವಿ ನಾರಾಯಣಗೌಡ ಬರಮ ದೇವರಿಗೆ ಆ ಬಂಜಿ ಅಂತೇಳಿ ಸೇವಾ ಬಿಡಿಸ್ಯಾನಲ್ಲ, ಖರೆ ಕಳವಿ ನಾರಾಯಣಗೌಡಗ ಆ ಸಮಯದೊಳಗ ಮಕ್ಕಳು ಇದ್ದು ಏನು ಇಲ್ಲೋ ಅಂತ ಕೇಳ್ಯಾರ ಅವ್ರು.
ಹಾ. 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 ಹೌದು, ಇದ್ದು ಏನು ಇಲ್ಲ ಅಂತ ಕೇಳ್ಯಾರ.
ಆ ಸಮಯದೊಳಗ ಕಳವಿ ನಾರಾಯಣಗೌಡಗ ಮಕ್ಕಳು ಇದ್ದಿದ್ದಿಲ್ಲ,
ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಹಾ.
ಇದೇ ಮಾತು ಯಾಕ ಅಂದ ಕಳವಿ ನಾರಾಯಣಗೌಡ ಅಂತ ಕೇಳಿದ್ರ, ಕನ್ಯಾ ಕಾಮಿಷ್ಟಿ ಯಜ್ಞ ಮಾಡಿದ ಕಳವಿ ನಾರಾಯಣಗೌಡ.
ಯಾಕ್ರಿಪ್ಪ? ಹೌದು.
ಯಾವ್ದು ಯಜ್ಞ ಮಾಡಿದ?
ಕನ್ಯಾ ಕಾಮಿಷ್ಟಿ ಯಜ್ಞ
ಕನ್ಯಾ ಕಾಮಿಷ್ಟಿ ಯಜ್ಞ ಮಾಡಿದ. ಈ ಯಜ್ಞ ಮಾಡಿದವರಿಗೆ ಮುಂದೆ ಮಕ್ಕಳಾಗ್ತಾವನ್ನೋದು ಅವನಿಗೆ ಭರವಸೆ ಇತ್ತು.
ಇತ್ತು.
ಯಾರಿಗೆ? ಕಳವಿ ನಾರಾಯಣಗೌಡಗ.
ಹೌದು ಹೌದು.
ಇವನಿಗೆ ಮಕ್ಕಳಾಗ್ತಾವನ್ನೋದನ್ನು ಭಗವಂತನಿಗೆ ಗೊತ್ತಿತ್ತು.
ಇತ್ತು.
ನಿಮ್ಮ ಪ್ರಶ್ನೆ ಕನಸ್ತಾರ ತಿಳ್ಕೋರಿ.
ಹಾ.
ಕಳವಿ ನಾರಾಯಣಗೌಡ ಕನ್ಯಾ ಕಾಮಿಷ್ಟಿ ಯಜ್ಞ ಮಾಡಿದ.
ಮಾಡಿದ.
ಹಾಲ ಮತದೊಳಗ ಕಳವಿ ನಾರಾಯಣಗೌಡ ಮಾಡ್ಯಾನ.
ಹೌದು.
ಹಂಗೇನು ಯಾರತ್ತ ಕೇಳಿದ್ರ, ದಶರಥ ಮಹಾರಾಜನು ಕೂಡ ಅವನು ಪುತ್ರ ಕಾಮಿಷ್ಟಿ ಯಜ್ಞ ಮಾಡ್ಯಾನ.
ಹಾ. ಹೌದು ಹೌದು ಮಾಡ್ಯಾನ.
ಪುತ್ರ ಕಾಮಿಷ್ಟಿ ಯಜ್ಞ ಮಾಡ್ಯಾನ ತಳ ಅವನಿಗೆ ನಾಲ್ಕು ಮಂದಿ ಮಕ್ಕಳು ಹುಟ್ಟಿ ಬಂದಾರ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.
ಹೌದು.
ಆ ಪುತ್ರ ಕಾಮಿಷ್ಟಿಯಿಂದ ಅವ್ರು ಹುಟ್ಟಿ ಬಂದಾರ.
ಹಾ.
ಕನ್ಯಾ ಕಾಮಿಷ್ಟಿಯಿಂದ ಕನ್ಯಾಕುಮಾರಿ ಹುಟ್ಟಿ ಬಂದಾಳ.
ಹೌದು.
ಕನ್ಯಾ ಕಾಮಿಷ್ಟಿ ಯಜ್ಞ ಮಾಡಿದ, ಮುಂದೆ ನನಗೆ ಮಕ್ಕಳಾಗ್ತಾವ ಅನ್ನೋದು ಅವನಿಗೂ ಗೊತ್ತಿತ್ತು, ಭಗವಂತನಿಗೆ ಗೊತ್ತಾಯ್ತು. ಅದ್ರ ಸಲುವಾಗಿ ಹುಟ್ಟು ಬಂಜಿಯರ ಮುಖ ನೋಡ್ಬಾರ್ದು ಅಂತೇಳಿ ಬರೋದೇವರಿಗೆ ಈ ಮಾತು ಹೇಳಿ ಸೇವಾ ಬಿಡಿಸ್ಯಾನ ಕಳವಿ ನಾರಾಯಣಗೌಡ. ನೀವು ಕೇಳಿರ್ತಕ್ಕಂಥ ಅನುಸಾರ ಹಿಂಗ ಕುಲ್ಲ. ಆ ಸಮಯದೊಳಗ ಅವನಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಕುಲ್ಲಂ ಇದ್ದಿದ್ದಿಲ್ಲ.
ಆ ಸಮಯದೊಳಗ ಕನ್ಯಾಕುಮಾರಿ ಹುಟ್ಟಿದ್ರು ಅಂದ್ರ ಬೀರ್ ದೇವ್ರಕ್ಕಿಂತ ದೊಡ್ಡ ಖ್ಯಾತಿದಳು.
ಹೌದು. ಹಾಕಿಲು ಏನಂತೀರಿ ಇದಕ್ಕ?
ಇದಕ್ಕೆ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಅನುಸಾರ ಕಳವಿ ನಾರಾಯಣಗೌಡಗೆ ಮಕ್ಕಳು ಇದ್ದಿದ್ದಿಲ್ಲ, ಆ ಸಮಯದೊಳಗೆ ಇದ್ದಿದ್ದಿಲ್ಲ.
ಹೌದು ಹೌದು.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಅನುಸಾರ ಹಿಂಗೈತಿ.
ಹಿಂಗೈತಿ.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನಾಡಲಾರ್ದೆ ಒಂದು ಖ್ಯಾಲಿ ಹಾಡಿ
ಹಾ. ಹಾಡಿ.
ನಾವು ಒಂದು ಪ್ರಶ್ನೆ ಕೇಳ್ಬೇಕು. ಪ್ರಶ್ನೆ ಏನಂತ ಕೇಳಿದ್ರ,
ಹೌದು. ಏನ್ರಿಪ್ಪ ಪ್ರಶ್ನೆ?
ಹಾ, ಪ್ರಶ್ನೆ ಏನಂತ ಕೇಳಿದ್ರ,
ಹಾ
ಮುಮ್ಮೆಟ್ಟಿ ಗುಡ್ಡದ ಮೇಲೆ ಅರಿಕೇರಿ ಅರಮನೆ, ಬಿವ್ರಿಗೆ ಗುರುಮನಿ, ಮಾಯಿ ಮಕಣಾಪುರ ಶಿವಾಸ್ಥಾನ ಗದ್ದಿಗೆ ಆ ಕಲ್ಲೂರು ಒಡೆಯನ ಮಾತ ಕರಿಕಲ್ಲಿನ ಮ್ಯಾಗ ಮ್ಯಾಣದ ಗೂಟು ಜಡದಂಗ್ಲೆ ಗಾಡಿ ಮಿಣಿ ನುಡಿ ಆಗ್ತಾವ.
ಹೌದು. ಹೌದು.
ಹೆಂಗ ಆಗ್ತಾವ ಅಂತ ಕೇಳಿದ್ರ, ಅಲ್ಲೇ ಯಾಕ ಬಾದ್ಮಿ ದಿವಸ ಕಲ್ಲೂರು ಮಠಕ್ಕೆ ನುಡಿ ಆಗ್ತಾವ?
ಹೆಂಗ್ರಿ? ಯಾಕ
ಒಂದ್ ಮಾತು ಹೇಳ್ದದ, ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ನೂರ ಒಂದು ಮಂದಿ ಧರ್ಮರು ಸಾಲ ಪಂತಿಗೆ ಊಟ ಕೂತಿದ್ರು.
ಏನ್ ಮಾತಾ? ಹೌದು ಹೌದು ಕುಂತಿದ್ರು.
ಊಟ ಕೂತಿದ್ರು.
ಹಾ
ಆ ಊಟಕ್ಕೆ ಕೂತಂತ ಸಮಯದೊಳಗ ಬಟ್ಟಲ್ ಒಡೆಯನ ಅಸಹ್ಯ ರೂಪಿತ್ತು.
ಹೌದು ಹೌದಿತ್ತು.
ಬಾಯಾಗಿನ ಜೋಲ ಸೋರ್ತಿತ್ತು, ಮುಗನ್ಯಾಗಿನ ಸುಂಬಳು ಸೋರ್ತಿತ್ತು, ಕಣ್ಣಾಗಿನ ಪಿಚ್ಚು ಬರ್ತಿತ್ತು ಬಟ್ಟಲ್ ಒಡೆಯಂದು.
ಹೌದು, ಅಸಹ್ಯ ರೂಪ ಒಟ್ಟ.
ಅಸಹ್ಯ ರೂಪಿತ್ತು.
ಹಾ
ಅವಂದು ಅಸಹ್ಯ ರೂಪ ನೋಡಿ ಆ ಪಂತ್ಯಂದ ಎಬ್ಬಿಸಿ ಕಳಿಸಿದ್ರು.
ಹೌದು.
ಎಬ್ಬಿಸಿ ಕಳಿಸಿದ ಕೂಡಲೇ ಅವನಿಗೆ ಅಮಂಗಳ ಆಯ್ತು.
ಆಯ್ತು.
ಹೊರಗ್ ಬಂದು ಅಳ್ಳಕತ್ತ.
ಹಾ
ಅವಾಗ ಅಮೋಘ ಸಿದ್ಧ ಗೊತ್ತಾಯ್ತು.
ಗೊತ್ತಾಯ್ತು.
ಅಮೋಘ ಸಿದ್ಧ ಬಂದು ಕೇಳ್ತಾನ ಮೊಮ್ಮಗನ ಬಲಿ ಅಕ್ಕ, ಯಪ್ಪ ಎಲ್ಲರೂ ಊಟ ಮಾಡ್ಲಕತ್ತಾರ,
ಏನತ್ತ? ಹಾ ಊಟ ಮಾಡಕತ್ತಾರ.
ನೀ ಯಾಕೆ ಹೊರಗೆ ಬಂದು ಅಳ್ಳಕತ್ತಿದೆ ಅಂದ ಕೂಡಲೇ ಅವಾಗ ಬಟ್ಟಲ್ ಒಡೆಯ ಹೇಳ್ತಾನ, ಮುತ್ಯ ನನ್ನ ಅಸಹ್ಯ ರೂಪ ನೋಡಿ ನನಗೆ ಎಬ್ಬಿಸಿ ಕಳ್ಸ್ಯಾರ, ನನ್ನ ಅಸಹ್ಯ ರೂಪ ನೋಡಿ ಎಬ್ಬಿಸಿ ಕಳ್ಸ್ಯಾರ, ನಾ ಧರ್ಮರ ಔಷಧವ ಅದೇ ನೋಯನು ಇಲ್ಲ ಅಂದ ಬಟ್ಟಲ್ ಒಡೆಯ.
ಏನಂತ್ರಿ? ಕಳ್ಸ್ಯಾರ. ಹಾ ಹೌದು.
ಅವಾಗ ಅಮೋಘಸಿದ್ಧ ಹೇಳ್ತಾನ, ಯಪ್ಪ ನೀ ಧರ್ಮರ ಅಂಶದವ ಇದ್ದಿದೆ ಖರೆ ಅದ, ನೀನು
ಏನಂತ್ರಿ? ಹಾ ಖರೆ ಆದ ಧರ್ಮರ ವಂಶದ ವಿದ್ಯುತ್ ಖರೇನೇ ಐತಿ.
ನೀ ಧರ್ಮರ ಔಷಧ ಇದ್ದಿದೆ ಖರೆ ಐತಿ, ಯಾವಾಗ ಅವರು ಹೆಚ್ಚ ನಿನಗ ಕಡಿಮೆ ಮಾಡಿ ಎಬ್ಬಿಸಿ ಕಳ್ಸ್ಯಾರ ನೋಡು, ಆ ಕಲ್ಲೂರು ಮಠದೊಳಗ ಮೂರು ಮಾತು ಖರೇರಿ ಹೇಳು ಸುಳ್ಳರೇ ಹೇಳು, ನೀನು ತುದಿ ನಾಲ್ಗೆ ಮೇಲೆ ನಿಂತು ನಾ ಸಿದ್ಧ ಮಾಡಿ ತೋರಿಸ್ತೀನಿ ಅಂತೇಳಿ ಅಮೋಘಸಿದ್ಧ ಆಶೀರ್ವಾದ.
ಹಾ ಹಾ ಹೌದು.
ಅದರ ಸಲುವಾಗಿ ಹಿರಿ ಬಾದ್ಮಿ ಅಮಾವಾಸ್ಯೆ ದಿವಸ ಕಲ್ಲೂರು ಮಠದೊಳಗ ನುಡಿ ಆಗ್ತಾವ.
ಹಾಕವ.
ಇಲ್ಲಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪ್ರಶ್ನೆ ಏನು ಕೇಳದಂತ ಕೇಳಿದ್ರ, ಅರಿಕೇರಿ ಅರಮನಿ, ಬಿವ್ರಿಗೆ ಗುರುಮನಿ, ಮಾಯಿ ಮಕಣಾಪುರ ಶಿವಾಸ್ಥಾನ ಗದ್ದಿಗಿ, ಮಕಣಾಪುರದಾಗ ಶಿವ ಮಾಯಿ ಆಗ್ಯದ ಅಂತೇಳಿ ಮಾಯಿ ಮಕಣಾಪುರ ಅಂತೇಳಿ ಕರೆದಾರ.
ಏನ್ರಿಪ್ಪ? ಹೌದು ಹೌದು. ಹೌದು.
ಅರಕೇರಿ ಒಳಗ ಅರಮನೆ ಐತಿ, ಅರಮನೆ ಒಳಗ ಪದ್ಮಾವತಿ ಇದ್ದಳು.
ಹಾ
ಇಲ್ಲಿ ಬಿವ್ರಿಗೆ ಒಳಗ ಗುರುಮನಿ ಐತಿ, ಧರ್ಮರು ಆಳಿರ್ತಕ್ಕಂಥ ವಾಸ ಐತಿ, ಧರ್ಮರು ತಿರುಗಾಡಿರ್ತಕ್ಕಂಥ ಸ್ಥಾನ ಐತಿ.
ಐತಿ. ಹೌದು.
ಆ ಬಿವ್ರಿಗೆ ಒಳಗ ಧರ್ಮದ ಕಟ್ಟಿ ಐತಿ.
ಐತಿ.
ಧರ್ಮದ ಕಟ್ಟಿ ಧರ್ಮದ ನ್ಯಾಯ ಮಾಡ್ಬೇಕಂತೇಳಿ ಧರ್ಮರು ಆ ಧರ್ಮದ ಕಟ್ಟಿ ಕಟ್ಟಿದ್ರು.
ಹಾ ಹೌದು
ಮುಂದ ಕಟ್ಟದವ್ರಿಗೆ ಆ ಧರ್ಮದ ಕಟ್ಟಿ ಏರ್ಗುಡಲಾಯ್ತು.
ಹೌದು ಹೌದು.
ಮುಂದೆ ಸೋಮಲಿಂಗ ಕರ್ಕೊಂಡು ಬಂದು ಶಾಂತಿ ಮಾಡಿ ಮುಂದ ಆ ಧರ್ಮದ ಕಟ್ಟಿ ಮ್ಯಾಗ ಏರ್ ಕೂತು ಧರ್ಮದ ನ್ಯಾಯ ಮಾಡಕತ್ರು.
ಹಾ ಹೌದು.
ಇಲ್ಲಿ ಸರಿಜೋಡಿ ಕಲಾವಂತರಿಗೆ ಪ್ರಶ್ನೆ ಏನು ಕೇಳದತ್ತ ಕೇಳಿದ್ರ, ಆ ಧರ್ಮದ ಕಟ್ಟಿ ಮ್ಯಾಲ ಪ್ರಥಮವಾಗಿ ಧರ್ಮದ ನ್ಯಾಯ ಯಾರು ಮಾಡಿದ್ರು, ಯಾರು ತಪ್ಪು ಮಾಡಿದ್ರು, ಯಾರಿಗೆ ಶಿಕ್ಷೆ ಆಯ್ತು?
ಏನ್ರಿಪ್ಪ? ಹೌದು. ಯಾರು ತಪ್ಪು ಮಾಡಿದ್ರು ಯಾರಿಗೆ ಶಿಕ್ಷೆ ಆಯ್ತು.
ಧರ್ಮದ ಕಟ್ಟಿ ಮ್ಯಾಲ ಪ್ರಥಮವಾಗಿ ಧರ್ಮದ ನ್ಯಾಯ ಯಾರು ಮಾಡಿದ್ರು, ಯಾರು ತಪ್ಪು ಮಾಡಿದ್ರು, ಯಾರಿಗೆ ಶಿಕ್ಷೆ ಆಯ್ತು ಅಂತಕ್ಕಂಥ ಒಂದು ಸಣ್ಣ ಪ್ರಶ್ನೆ ಐತಿ.
ಹಾ ಐತಿ.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಆ ಒಂದು ಖ್ಯಾಲಿ ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಹಾ ಹಾಡಿ ಹೌದು
ಅಣ್ಣಗಳು ಒಟ್ಟ ಶಾಂತಾಬಾಯಿ ಅಂತೇಳಿ ಹೆಸರು ಬರ್ಬೇಕಂದಾರ ಅವ್ರು.
ಹೌದು.
ಏನ್ರಿ? ಹಾ,
ಹಾ
ಅವ ಮೂರ್ ಮಾತು ಏನು ಹೇಳಿಲ್ರಿ ಅವ. ಯಾಕಂತ ಕೇಳಿದ್ರೆ ಶಿವನೇ ಸೇವಾ ಬಿಟ್ಟನಂದ ಬಳಕ ಅವನಿಗೆ ದುಃಖ ಆಗ್ಯದ, ಅಳ್ಕೋತ ಮನೆಗೆ ಬಂದನ, ಏನು ಮಾತು ಹೇಳಿಲ್ಲ.
ಇಲ್ಲ.
ಹೇಳ್ದವ ಕಳವಿ ನಾರಾಯಣಗೌಡದಾನ.
ಹಾ
ಮೂರ್ ಮಾತ ಕಳವಿ ನಾರಾಯಣಗೌಡ ಹೇಳಾನ.
ಹೌದು ಹೌದೌದು ಹೇಳ್ಯಾನ ಏನಂತ?
ಏನ್ ಹೇಳಂತ ಕೇಳಿದ್ರ, ಆ ಒಟ್ಟಿದ ಕುಳಬಾನ ನೋಡಬಾರ್ದು, ಸಲ್ ಹೈದಿದ ಗಿಡ ನೋಡಬಾರ್ದು, ಮುಂಜಾನೆ ಎದ್ದು ಹುಟ್ಟ ಬಂಜಿಯರ ಮುಖ ನೋಡಬಾರ್ದು ಅಂತೇಳಿ ಕಳವಿ ನಾರಾಯಣಗೌಡ ಅಂದಾನ.
ಹ್ಮ್
ಬರಮದೇವ್ರು ಈ ಮಾತ ಮೂರ್ ಮಾತು ಏನು ಅಂದಿಲ್ಲ,
ಇಲ್ಲ.
ನಮಗಿಷ್ಟು ಗೊತ್ತದ ರೀ.
ಹೌದು
ಅಂದಿ ಅಂದಾನ ಅಂತೇಳಿ ಅವರು ವಾದ ಮಾಡಿದ್ರಂದ್ರ ಅವು ಯಾವ ಮಾತು ಅಂದಾನ ಅಂತೇಳಿ ನಮಗುನು ತಿಳಿಸ್ಕೊಡ್ಬೇಕು, ನಿಮಗುನು ತಿಳಿಸ್ಕೊಟ್ರ ಒಂದು ಸಂತೋಷ ಆಗ್ತದ ಅಂತಕ್ಕಂಥ ಮಾತು ಹೇಳಿ.
ಹೇಳಿ.